Hello friends, Sunil creations YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕಾತರದಿಂದ ಕಾಯುತ್ತಿರುವ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕರ್ನಾಟಕ ಟಿಇಟಿ ಅರ್ಜಿಗಳು ಪ್ರಾರಂಭವಾಗಿವೆ. ಈ ಅರ್ಜಿಗೆ ಅರ್ಹತೆಗಳು, ವಯೋಮಿತಿ ಹಾಗೂ ಮತ್ತು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತೀನಿ. ಕೊನೆಯವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತೋದು ಮಾತ್ರ ಮರೆಯೋಕೋಬೇಡಿ ಅಂತ ಹೇಳ್ತಾ ಪ್ರಾರಂಭ ಮಾಡೋಣ. ಕರ್ನಾಟಕ ಟಿಇಟಿ ಯಾವ ರೀತಿ ಅರ್ಜಿ ಸಲ್ಲಿಸ್ಬೇಕಂತಂದ್ರೆ, KRTET ಅಂತೇಳಿ ಗೂಗಲಲ್ಲಿ ಹೊಡೆದ್ರೆ, KRTET 2024 ಅಂತ ಹೊಡೆದ್ರೆ stskarnataka.government.in ಅಂತೇಳಿ ಬರುತ್ತೆ. ಅಥವಾ ಈ ಲಿಂಕನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೋಡಿರ್ತೀನಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ಆ ವೆಬ್ಸೈಟ್ಗೆ ಹೋಗಿ ಅಪ್ಲಿಕೇಶನ್ ಸಲ್ಲಿಸ್ರಿ ಅಂತ ಹೇಳುತ್ತೆ. ಇದಕ್ಕೆ ಬೇಕಾದ ಅರ್ಹತೆಗಳು ಏನಪ್ಪ ಅಂತಂದ್ರೆ, B.Ed or D.Ed compulsory complete ಆಗಿರಲೇಬೇಕು. ಅದಕ್ಕೆ ಮತ್ತೆ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಪಾಸಾಗಲು ಏನಪ್ಪ ಅಂತಂದ್ರೆ, ಮತ್ತೆ ಪದವಿಯನ್ನು ಮುಗಿಸಿರ್ಬೇಕು. ಬಿ.ಎಡ್ ಆದವರು ಮಾತ್ರ ಪತ್ರಿಕೆ 1ಗೆ ಅರ್ಜಿ ಸಲ್ಲಿಸ್ಬೋದು. ಬಿ.ಎಡ್ ಆದವರು ಪತ್ರಿಕೆ 1 ಮತ್ತು 2 ಎರಡಕ್ಕೂ ಅರ್ಜಿ ಸಲ್ಲಿಸ್ಬೋದು. ಒಟ್ಟು 150 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಇರುತ್ತೆ. ಅದರಲ್ಲಿ SC ST ವಿದ್ಯಾರ್ಥಿಗಳು 150ಕ್ಕೆ 82 ಅಥವಾ 83 ಅಂಕಗಳನ್ನು ಪಡೆದ್ರೆ ಅರ್ಹತೆಯನ್ನು ಪಡ್ತಾರೆ. ಮತ್ತು OBC ಮತ್ತು ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು 150 ಅಂಕಗಳಿಗೆ 90 ಅಂಕಗಳನ್ನು ಪಡೆದಾಗ ಅರ್ಹತೆಯನ್ನು ಪಡಿತಾರೆ. ಅದಕ್ಕೆ ಅರ್ಜಿ ಸಲ್ಲಿಸೋದು ಏನಪ್ಪ ಅಂತಂದ್ರೆ, ಈ ರೀತಿ STS Karnataka ಅಪ್ಲಿಕೇಶನ್ಗೆ ಹೋಗಿ online application for Karnataka TET 2024 ಮೇಲೆ ಕ್ಲಿಕ್ ಮಾಡಿದರೆ ಕೆಳಗಡೆ ಈ ಥರ ಫಾರ್ಮೆಟ್ ಓಪನ್ ಆಗುತ್ತೆ. ಇಲ್ಲಿ ನ್ಯೂ ಯೂಸರ್ ಅಂತ ಕ್ಲಿಕ್ ಮಾಡಿ ಫಸ್ಟು ನಾವು ರಿಜಿಸ್ಟರ್ ಮಾಡ್ಕೋಬೇಕು. ಈ ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಒಂದು OTP ಬರುತ್ತೆ. ಫೋನ್ ನಂಬರ್ ಮಾಡಿ OTP confirmation ಮಾಡಿದಾಗ ನಮ್ಮದು ಲಾಗಿನ್ ಕೇಳುತ್ತೆ. ಇಲ್ಲಿ ಏನು ಕೇಳುತ್ತಪ್ಪ ಅಂದ್ರೆ, user name, Aadhaar number, mobile number, email ಮತ್ತು user name, password, confirm password ಹೊಡೆದ್ರಪ್ಪ ಅಂತಂದ್ರೆ ಇದು ನಮ್ಮದು ಲಾಗಿನ್ ಕ್ರಿಯೇಟ್ ಆಗುತ್ತೆ. ಇದಾದ್ಮೇಲೆ ನಾವು ಯೂಸರ್ ನೇಮ್ ಪಾಸ್ವರ್ಡ್ ಏನು ಕೊಟ್ಟಿರ್ತೀವಿ ನೋಡ್ರಿ, ಅದ್ರ ಮೂಲಕ ಲಾಗಿನ್ ಆದಾಗ ನಮಗೆ ಪರ್ಸ್ನಲ್ ಡೀಟೇಲ್ಸ್, ಅದಾದಮೇಲೆ ಎಜುಕೇಷನ್ ಡೀಟೇಲ್ಸ್, ಆಮೇಲೆ ಅದಾದಮೇಲೆ B.Ed TET details ಕೇಳುತ್ತೆ, ಅದನ್ನ ತುಂಬಬೇಕು. ಅದಾದ್ಮೇಲೆ ಫೋಟೋ ಸಿಗ್ನೇಚರ್ ಅಪ್ಲೋಡ್ ಮಾಡಿ ಪೇಮೆಂಟ್ ಮಾಡಿದ್ರೆ ಮತ್ತು ಪತ್ರಿಕೆಗಳನ್ನ ಸೆಲೆಕ್ಟ್ ಮಾಡಬೇಕು. ಪತ್ರಿಕೆ 1 ಹಾಕೋರು, ಪತ್ರಿಕೆ 2 ಹಾಕೋದು. ಪತ್ರಿಕೆ 1ರಲ್ಲಿ ಒಂದೇ ಪತ್ರಿಕೆ ಇರುತ್ತೆ ಅದರಲ್ಲಿ, ಮತ್ತು ಪತ್ರಿಕೆ 2ರಲ್ಲಿ ಕೆಲವೊಂದು ರೀತಿಯ ಪತ್ರಿಕೆಗಳಿರ್ತಾವೆ. ಪತ್ರಿಕೆ 2ರಲ್ಲಿ ಎರಡು ಪತ್ರಿಕೆಗಳು, ಒಂದು BA ವಿದ್ಯಾರ್ಥಿಗಳಿಗೆ ಸೋಷಿಯಲ್ ಪೇಪರು, ವಿಜ್ಞಾನ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಭಾಗದ ಪ್ರಶ್ನೆ ಪತ್ರಿಕೆಗಳು, ಈ ರೀತಿಯಾಗಿ ಎರಡು ಪತ್ರಿಕೆಗಳಿರ್ತವೆ. ಮತ್ತು ಪತ್ರಿಕೆಗೆ ಸಂಬಂಧಪಟ್ಟಂಥ ಪಠ್ಯಕ್ರಮ ಸಿಲೆಬಸ್ನಾಗಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳುತ್ತಾ, ಇದೇ ರೀತಿ ಯಾವುದೇ ರೀತಿ ಗೌರ್ಮೆಂಟ್ ಎಕ್ಸಾಮ್ ಬಗ್ಗೆ ಮಾಹಿತಿಯಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಬಟನ್ ಒತ್ತೋದ್ರ ಮಾತ್ರ ನನ್ನ ವೀಡಿಯೋಸ್ನ ಸದಾ ನೋಟಿಫೈ ಆಗಿರಿ ಅಂತ ಹೇಳ್ತಾ ಧನ್ಯವಾದಗಳು.